ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಪೂಜೇನ ಅಗ್ರಹಾರ ಗ್ರಾಮದ ಸರ್ಕಾರಿ ಶಾಲೆಗೆ ಭೂಮಿಯನ್ನು ದಾನವಾಗಿ ನೀಡಿದ ದಾನಿಗಳಾದ ಬಸವಯ್ಯ ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡಲಾಯಿತು. ಶಾಲೆಯ ಮುಖ್ಯ ಶಿಕ್ಷಕರು ಸೇರಿದಂತೆ ಗ್ರಾಮದ ಹಲವಾರು ಮುಖಂಡರುಗಳು ಹಾಜರಿದ್ದು, ಗ್ರಾಮದಲ್ಲಿ ಶಾಲೆ ಸ್ಥಾಪನೆಗೆ ಜಮೀನನ್ನು ದಾನವಾಗಿ ನೀಡಿದ ಹಿರಿಯ ಮುಖಂಡರಾದ ಬಸವಯ್ಯ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ಬಸವಯ್ಯ ಅವರು ಹಲವಾರು ದಶಕಗಳಿಂದ ಶಿಕ್ಷಣ ಪ್ರೇಮಿಯಾಗಿ ಶೈಕ್ಷಣಿಕ ಚಟುವಟಿಕೆಗಳಿಗೆ ತಮ್ಮದೇ ಆದಂತಹ ಕೊಡುಗೆ ಹಾಗೂ ಅಳಿಲು ಸೇವೆಯನ್ನು ಸಲ್ಲಿಸುತ್ತಾ ಬರುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಬಸವಯ್ಯ ಅವರಿಗೆ ಗೌರವ ಸಮರ್ಪಣೆಯನ್ನು ಶಾಲಾ ಆವರಣದಲ್ಲಿ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಬಸವಯ್ಯ ಅವರ ಪುತ್ರ ಚಂದ್ರಪ್ಪನವರು ಮಾತನಾಡಿ, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪೂಜೇನ ಅಗ್ರಹಾರ ಗ್ರಾಮದಲ್ಲಿ ಶಾಲೆ ಸ್ಥಾಪನೆ ಮಾಡುವ ದೃಷ್ಟಿಯಿಂದ ಗ್ರಾಮಸ್ಥರ ಮನವಿ ಮೇರೆಗೆ ನಮ್ಮ ತಂದೆಯವರಾದ ಬಸವಯ್ಯನವರು ನಾಲ್ಕೈದು ಗುಂಟೆ ಜಾಗವನ್ನು ಶಾಲೆಗೆ ದಾನವಾಗಿ ನೀಡಿರುತ್ತಾರೆ. ಆದ್ದರಿಂದ ಸರ್ಕಾರಿ ಶಾಲೆಗಳಲ್ಲಿ ಮತ್ತಷ್ಟು ಗುಣಮಟ್ಟದ ಶಿಕ್ಷಣ ಸಿಗುವಂತೆ ಆಗಬೇಕು. ಪ್ರಮುಖವಾಗಿ ಸಾಕಷ್ಟು ಕಟ್ಟಡಗಳು ಶಿಥಿಲಾವಸ್ಥೆಗೆ ತಲುಪಿದ್ದು, ಹೊಚ್ಚ ಹೊಸ ಕಟ್ಟಡಗಳನ್ನು ಕಟ್ಟುವ ಮೂಲಕ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕು ಎನ್ನುವುದು ನಮ್ಮ ಆಶಯವಾಗಿದೆ. ಜೊತೆಗೆ ಸರ್ಕಾರಿ ಶಾಲೆಗೆ ಜಮೀನನ್ನು ದಾನವಾಗಿ ನೀಡುವಂತಹ ದಾನಿಗಳನ್ನು ಗುರುತಿಸಿ ಅವರನ್ನು ಗೌರವಿಸುವ ಕೆಲಸ ನಿರಂತರವಾಗಿ ಪ್ರತಿಯೊಬ್ಬರಿಂದ ಆಗಬೇಕು ಎಂದು ತಿಳಿಸಿದರು.
ಸ್ವಾತಂತ್ರ್ಯ ದಿನೋತ್ಸವದ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಪೂಜೆನಗರ. ಈ ದಿನ ನಮ್ಮ ಶಾಲೆಯಲ್ಲಿ ತುಂಬ ವಿಜೃಂಭಣೆಯಿಂದ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡಿದ್ರು. ನಮ್ಮ ತಂದೆಯವರಿಗೆ ಸನ್ಮಾನ ಮಾಡಿದ್ರು. ಕಾರಣ ಯಾಕೆ ಅಂತಂದರೆ, ನಾವು ಸುಮಾರು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನಮ್ಮ ತಂದೆಯವರು ಈ ಶಾಲೆಯ ಶಾಲೆಗೋಸ್ಕರ, ಶಾಲೆಯನ್ನು ಜಾಗ ಕೇಳಿದ್ದಕ್ಕೋಸ್ಕರ ನಮ್ಮ ತಂದೆಯವರು ದಾನ ನೀಡಿದ್ದಾರೆ. ಹಾಗಾಗಿ ನಮ್ಮ ತಂದೆಯವ್ರಿಗೆ ಇವತ್ತು ಸನ್ಮಾನ ಮಾಡಿದರು. ಮತ್ತು ಅಂದಿನಿಂದ ಇವತ್ತಿನವರೆಗೂ ನಮ್ಮ ಶಾಲೆ ತುಂಬ ಉತ್ತಮವಾಗಿ ಟೀಚರ್ಸು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟು ಈ ಶಾಲೆಯಲ್ಲಿ ಓದಿದಂಥ ಮಕ್ಕಳು ಒಳ್ಳೊಳ್ಳೆಯ ಒಂದು ಕೆಲಸಗಳಲ್ಲಿದ್ದಾರೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ಈ ಒಂದು ದಾನ ಮಾಡಿದಂಥವ್ರನ್ನ ಗುರುತಿಸಿ ಒಂದು ಒಳ್ಳೆಯ ವೇದಿಕೆಯನ್ನು ಕೊಟ್ಟು ಸರ್ಕಾರದವರು ಅವ್ರನ್ನ ಅಭಿನಂದಿಸಬೇಕು ಅನ್ನೋದ್ರ ಜೊತೆಗೆ, ಮತ್ತು ದಾನ ಮಾಡೋರು ಮುಂದಿನ ದಿನಗಳಲ್ಲಿ ಇನ್ನೂ ಶಾಲೆಗೆ, ಸರ್ಕಾರಿ ಶಾಲೆಯ ವಿದ್ಯಾಭ್ಯಾಸ ಒಂದು ಮುಂದಿನ ದಿನಗಳಲ್ಲಿ ಭಾರತ ದೇಶಕ್ಕೆ ಬೇಕಾಗಿರುವಂಥ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಶಾ ಒಳ್ಳೊಳ್ಳೆ ಶಾಲೆಗಳಾಗಬೇಕು. ಆ ಶಾಲೆಗಳು ಉತ್ತಮ ರೀತಿಯಲ್ಲಿ ಇರಬೇಕು. ಮತ್ತು ಏನು ಶಾಲೆಗಳು ಸೋರಿಕೆ ಮತ್ತು ತುಂಬ ಹಳೆ ಕಟ್ಟಡಗಳು ಏನಿದ್ದಾವೆ ಅವನ್ನೆಲ್ಲವನ್ನು ಈಗ ಆಧುನಿಕ ಯುಗದಂತೆ ಒಳ್ಳೆಯ ಶಾಲೆಗಳನ್ನು ಮಾಡಿ ಒಳ್ಳೆಯ ವಿದ್ಯಾಭ್ಯಾಸ ಕೊಡಬೇಕು. ಒಳ್ಳೆಯ ಟೀಚರ್ಸನ್ನು ಶಾಲೆಗೆ ಕೊಟ್ಟು ಆ ಶಾಲೆ ತುಂಬ ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ನಾನು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಭಾಗದಲ್ಲಿ ಶಾಲೆಗಳು ಇರಲಿಲ್ಲ. ಆ ದಿನಗಳಲ್ಲಿ ನಮ್ಮ ಹಿರಿಯರು ಶಾಲೆಗೆ ಜಾಗ ಬೇಕು ಅಂತಂದಾಗ ಈ ನಮ್ಮ ಅಕ್ಕಪ ಈ ನಮ್ಮ ಗ್ರಾಮಕ್ಕೆ ಶಾಲೆಗೋಸ್ಕರ ವಿದ್ಯಾಭ್ಯಾಸಕ್ಕೋಸ್ಕರ ನಮ್ಮ ತಂದೆ ಕೊಟ್ಟರು. ಈ ಹಾಗೆ ಆಗಿನ ಬೆಲೆಗೆ ಹೋಲಿಸಿದರೆ ಇವತ್ತಿನ ದಿನದಲ್ಲಿ ಒಂದು ಗುಂಟೆಯ ಬೆಲೆ ಇಲ್ಲಿ ಒಂದು ಮೂವತ್ತೈದು ಲಕ್ಷ ರೂಪಾಯಿ ಇದೆ. ನಾವು ಕೊಟ್ಟಂಥ ಜಾಗ ಅರವತ್ತಕ್ಕೆ ಎಂಬತ್ತು, ಹೆಚ್ಚು ಕಡಿಮೆ ಒಂದು ನಾಲ್ಕೂವರೆ ಐದು ಗುಂಟೆ ನಿಯರ್ ಬೈ ಇದೆ. ಆದರೂ ನಮಗೆ ಅದ್ರ ಬಗ್ಗೆ ಏನು ಬೇಸರ ಏನಿಲ್ಲ. ಒಳ್ಳೆಯ ವಿದ್ಯಾವಂತರಾಗಲಿ, ನಮ್ಮ ಗ್ರಾಮದಿಂದ ಒಳ್ಳೆಯ ವಿದ್ಯಾವಂತರು ಒಂದು ಉತ್ತಮ ಸ್ಥಾನಕ್ಕೆ ಹೋಗಿ ಪೂಜನಗರ, ಹೊಸಕೋಟೆ ತಾಲೂಕು, ಬೆಂಗಳೂರು, ಕರ್ನಾಟಕದ, ನಮ್ಮ ಭಾರತ ದೇಶದ ಹೆಸರು ಹೇಳುವಂಥ ವಿದ್ಯಾರ್ಥಿಗಳು ಆಗಲಿ ಅನ್ನೋ ನಮ್ಮ ಆಶಯ.
ಸರ್, ಅವ್ರ ಬಗ್ಗೆ, ನಮ್ಮ ಬಸವಯ್ಯ ತಾತ ಅವ್ರ ಬಗ್ಗೆ ನಾವು ಹೇಳೋಕ್ಕೆ ಅಷ್ಟು ಮಾತುಗಳೇ ಇಲ್ಲ. ಅತಿ ದೊಡ್ಡವರು. ಮತ್ತು ನಮ್ಮ ಗ್ರಾಮದಲ್ಲಿ ಯಾವುದೇ ಕಷ್ಟ ಸುಖಗಳಿಗೂ ರೆಸ್ಪಾನ್ಸ್ ಮಾಡಿಕೊಂಡು ಅದಕ್ಕೆ ಸಲಹೆ ನೀಡಿಕೊಳ್ತಾ, ಮತ್ತು ನಮ್ಮ ಶಾಲೆಗೆ ಸುಮಾರು ನಲವತ್ತೈದು ಐವತ್ತು ವರ್ಷಗಳ ಹಿಂದ್ಗಡೆನೇ ಒಂದು ನಾಲ್ಕೈದು ಗುಂಟೆ ಆಗುವಷ್ಟು ಒಂದು ಸರ್ಕ ಜಾಗವನ್ನು, ಅವರ ಖಾಸಗಿ ಜಾಗವನ್ನು ಸರ್ಕಾರಿ ಶಾಲೆಗೆ ನೀಡಿ ದಾನ ಮಾಡಿ, ಇವತ್ತಿನ ಬೆಲೆ ಇಲ್ಲಿ ನಮ್ಮೂರಲ್ಲಿ ಗಗನಕ್ಕೆ ಏರಿದೆ. ಮಿನಿಮಮ್ ಒಂದು ಗುಂಟೆ ಬಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ಇರೋ ಟೈಮಲ್ಲಿ ಕೋಟಿಗಳ ಬೆಲೆ ಬಾಳುವಂಥ ಒಂದು ಸರ್ಕಾರಿ ಜಾಗ, ಒಂದು ಖಾಸಗಿ ಜಾಗವನ್ನು ನಮ್ಮ ಸರ್ಕಾರಿ ಶಾಲೆಗೆ ಉಚಿತವಾಗಿ ನೀಡಿಕೊಂಡು ಇವತ್ತು ಈ ಶಾಲೆ ಉನ್ನತ ಮಟ್ಟದಲ್ಲಿ ಬೆಳಿಬೇಕಂದ್ರೆ ಅವರ ಪ್ರೋತ್ಸಾಹ ಮತ್ತು ಅವರ ಸಹಕಾರ ಅತಿ ಹೆಚ್ಚಾಗಿದೆ. ಇವಾಗ ಅದೇ ರೀತಿ ಬಸವಯ್ಯ ತಾತ ಅವರ ಹಾದಿಯಲ್ಲೇ ಅವ್ರ ಮಗ ಮತ್ತು ನಮ್ಮ ಗ್ರಾಮದ ರೈತನ ಮಗನಾದಂಥ ನಮ್ಮ ಚಂದ್ರಣ್ಣನವರು ಕೂಡ ಅದೇ ರೀತಿ ಸಹಕಾರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ಪ್ರೋತ್ಸಾಹ ಸಮೇತ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅವರು ಅನೇಕ ಪ್ರೋತ್ಸಾಹಗಳನ್ನು ನಮ್ಮ ಶಾಲೆಗೆ ನೀಡ್ಕೊಂಡು ಬರ್ತಾ ಇದ್ದಾರೆ.
ತುಂಬ ಖುಷಿ ಆಯಿತು ನನಗೆ. ನಾನು ಹದಿಮೂರು ವರ್ಷದಿಂದನೂ ಇಲ್ಲೇ ಇದ್ದೀನಿ. ಅವ್ರು ಏನೇ ಕಾರ್ಯಕ್ರಮ ಆದರೂ ಫಸ್ಟ್ ಅವರೇ ಬರ್ತಾಯಿದ್ರು. ಮುಂಚೆಯಿಂದನೂ ಬರ್ತಾರೆ. ಮೇಡಮ್ನವರೇ, ಅಲ್ಲಿಂದ ನಮಸ್ತೆ ಹೇಳ್ತಾರೆ ನನಗೆ. ಅಲ್ಲೇ ನಿಂತ್ಕೊಂಡು ನಮಸ್ಕಾರ ಮೇಡಮ್ನವರೇ, ತಿಂದ್ರಾ ಅಂತಲೂ ಕೇಳ್ತಾರೆ. ಅದು ಬಹಳ ಖುಷಿ ನಮಗೆ. ಅವ್ರ ಸಹಾಯ ಯಾವಾಗಲೂ ಇದೆ. ಅದೇ ರೀತಿ ಈಗ ಅವ್ರ ಮಗನೂ ಕೂಡ ಮೇಡಮ್ನವರೇ, ನಾನು ಫೋನ್ ಮಾಡಿದ ತಕ್ಷಣ ಮೇಡಮ್ನವರೇ ಏನು ಬೇಕು, ಯಾವ್ದು ಬೇಕು ತರಿಸ್ಕೊಳ್ಳಿ, ಅಲ್ಲ ಟ್ರ್ಯಾಕ್ ಶೂಟ್ಸ್ ಬೇಕು, ಹಾಂ ಮೇಡಮ್ ತರಿಸ್ಕೊಳ್ಳಿ, ಸಹಾಯ ಹಸ್ತ ಇದೆ.